ಹಳ್ಳಿಕಾರ್ ರೇಸ್ಗಳೆಲ್ಲ ಮಾಡಿರೋದು ನಾನು ಕೇಳಿಸ್ಕೊಂಡು. He's from a very affluent family. ರೈತ ಅನ್ನೋದು ಡೆಫಿನೆಟಾಗಿ ವರ್ಕೌಟ್ ಆಯಿತು ಅಂತ ನಾನು ಅನ್ಕೊಳ್ಳೋದಿಲ್ಲ. That is an emotion, sir. ನಾವು ಅಲ್ಲಿ ನಿಂತು ಏನು ಆಡ್ತೀವಿ ಅನ್ನೋದೇ ಮ್ಯಾಟ್ರ್ ಆಗುತ್ತೆ ಸರ್. ಇಲ್ಲಾಂದರೆ it will definitely not work. ಒಂದು ಕ್ಯಾರೆಕ್ಟ್ರಾಗಿ ಒಳಗಡೆ ಹೋಗ್ತೀವಿ, ಆ ಒಂದು ಕ್ಯಾರೆಕ್ಟರ್ ಏನೆಲ್ಲ ಸುತ್ತೂರ ಮಾಡುತ್ತೆ ಅನ್ನೋದೇ ಬಿಗ್ ಬಾಸ್ ಶೋ.
ಓಕೆ.
ನನ್ನ ಪ್ರಕಾರ ತುಂಬ ಸಫಸ್ಟಿಕೇಟ್ ಆಗಿ ಬಂದವರು ಬಿಗ್ ಬಾಸ್ ಶೋನ ಗೆಲ್ಲೋದು ಸ್ವಲ್ಪ ಕಷ್ಟ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತಂದರೆ ಜನರ ನಾಡಿ ಮಿಡಿತಗಳು ಗೊತ್ತಿರಲ್ಲ, because at the end vote ಹಾಕೋಂಥದ್ದು ಜನರಾಗಿರೋದ್ರಿಂದ. So ನಾನು ಜನರಲ್ಲೇ ಒಬ್ಬನಾಗಿ ಬಂದಿರೋದ್ರಿಂದ, ಆಸ್ ಎ ಕಾಮನರ್ ನಾನು ಬಂದಾಗಿಂದ ನನಗೆ ಸ್ವಲ್ಪ ಈಸಿಯಾಗಿ ಜನ ಕನೆಕ್ಟ್ ಆದರು ಅಂತ ನಾನು ಬಿಲೀವ್ ಮಾಡ್ತೀನಿ.
ಓಕೆ, ಈಗ ಸರ್, ಇವರು ವರ್ತೂರ್ ಸಂತೋಷ್ ಅವರು ಕೂಡ ರೈತ ಅನ್ನೋ ಒಂದು ಕ್ಯಾಟಗರಿ ಮೇಲೆ ಹೋಗಿದ್ದಾರೆ. ಸೊ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
He's very gentleman, ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರ ಸ್ವಂತ ದುಡ್ಡಲ್ಲಿ ಹಳ್ಳಿಕಾರ್ ರೇಸ್ಗಳೆಲ್ಲ ಮಾಡಿರೋದು ನಾನು ಕೇಳಿಸ್ಕೊಂಡು. He's from a very affluent family. So ನನಗೆ ತುಂಬ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ತುಂಬ ಗೌರವದ ಅಭಿಪ್ರಾಯ ಇದೆ ಸರ್ ಅವ್ರ ಬಗ್ಗೆ. ಅವರು ಏನೋ ಜೀವನದಲ್ಲಿ ಹೋರಾಟ ಮಾಡಬೇಕು, ಹಳ್ಳಿಕಾರ್ ಅನ್ನೋದನ್ನು ಒಂದನ್ನು ಎದ್ದು ನಿಲ್ಲಿಸಬೇಕು, ಆ ಹೆಸರನ್ನ ಪಾಪ್ಯುಲಾರಿಟಿಗೆ ತರಬೇಕು ಅನ್ನೋದು ಅವರ ಆಸೆ ಆಗಿರೋದ್ರಿಂದ I want to support him ಅಂತ ಅನ್ಸುತ್ತೆ ಸರ್.